ಚುನಾವಣೆ ಪ್ರಚಾರ ನಡೀತಾ ಇದೆ, ಎರಡು ಕಡೆಯಿಂದನೂ ನಡೀತಾ ಇದೆ. ಅವರು ಬರ್ತಾ ಇದ್ದಾರೆ, ಇವರು ಬರ್ತಾ ಇದ್ದಾರೆ. ಆದರೆ ಒಂದು ನಮ್ಮ ಕ್ಷೇತ್ರ ಮಾತ್ರ ಬೆಂಗಳೂರು ಗ್ರಾಮಾಂತರ ಏನಿದೆ, ಇಲ್ಲಿ ನಾವು ತಿಳಿದ ಮಟ್ಟಿಗೆ ಡಿ.ಕೆ. ಶಿವಕುಮಾರ್ ಅವರು ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆನೂ ಮಾಡ್ತಾರೆ. 100% ಅದ್ರ ಬಗ್ಗೆ ಏನೂ ಡೌಟ್ ಇಲ್ಲ. ಈ ಒಂದು ರಾಜಕೀಯ ಇದರಲ್ಲಿ ಹೇಳಬೇಕು ಅಂದರೆ ಪ್ರತಿಯೊಂದು ಮನೆ ಮನೆಗೂ, ಪ್ರತಿಯೊಂದು ಬೀದಿನೂ, ಪ್ರತಿಯೊಂದು ಸಭೆ ಮಾಡಿ ಇದನ್ನು ತಿಳ್ಕೊಂಡಿರ್ತಕ್ಕಂಥವ್ರು ಅಂದರೆ ಡಿ.ಕೆ. ಶಿವಕುಮಾರ್, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಇನ್ನೇನಪ್ಪ ಅಂದರೆ ಈಗ ಹೊಸ ಪಕ್ಷ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಜಿಗಿತ ಆಗಿ ಈಗ ಇದಕ್ಕೆ ಸೇರಿಕೊಂಡಿದ್ದಾರೆ. ದಳದಿಂದ ಬಂದು ಮಂಜುನಾಥನವರು, ಅವ್ರ ಬಗ್ಗೆನೂ ನಾವು ಏನು ಹೇಳೋಕ್ಕೋಗಲ್ಲ. ಅವ್ರು ಒಳ್ಳೆ ದೇವರಂಥ ಮನುಷ್ಯರು. ಅವ್ರ ಹಿಂದೆ ಒಬ್ಬ ಹೃದ್ರೋಗ ತಜ್ಞರು, ಅವರು ಒಂದು ಒಳ್ಳೆ ತುಂಬ ಹೆಸರು ಮಾಡಿದ್ದಾರೆ. ಅವರು ಆ ಒಂದು ಫೀಲ್ಡಲ್ಲಿ ಇದ್ದಿದ್ರೆ ಭಾಳ ಚೆನ್ನಾಗಿರ್ತಾಯಿತ್ತು. ನಾವು ಅವ್ರಿಗೊಂದು ದೊಡ್ಡ ಗೌರವ ಕೊಟ್ಟಿದ್ದೀವಿ. ಅವ್ರು ಯಾವ ಸ್ಥಾನದಲ್ಲಿ ಕೊಟ್ಟಿದ್ದೀವಿ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಸ್ಥಾನದಲ್ಲಿ ಕೊಟ್ಟಿದ್ದೀವಿ. ಅವರು ರಾಜ್ಕುಮಾರ್ ಅಷ್ಟೇ, ಅವರು ಚಲನಚಿತ್ರ ಬಿಟ್ಟು ರಾಜಕೀಯಕ್ಕೆ ಇದುವರೆಗೂ ಬರಲಿಲ್ಲ. ಅವರು ಭಾಳಷ್ಟು ಫೋರ್ಸ್ ಇತ್ತು. ಆದರೆ ಈ ಒಂದು ಫೀಲ್ಡ್ ಬಿಟ್ಟು ಇವರು ರಾಜಕೀಯದಲ್ಲಿ ಅವ್ರ ಮನೆಯವ್ರ ಮಾತು ಕೇಳ್ಕೊಂಡು ಅಥವಾ ಇವ್ರ ಸ್ವಂತ ಬುದ್ಧಿಯಿಂದನೂ ಬಂದಿದ್ದಾರೆ. ಇವರು ರಾಜಕೀಯ ಅಲ್ಲ, ಯಾರು ಬಂದಿದ್ದಾರೆ. ನಾನು ಹೇಳೋದೇನು ಅಂದರೆ ಅವ್ರು ರಾಜಕೀಯ ಬಿಟ್ಟು ಆ ಒಂದು ಕ್ಷೇತ್ರದಲ್ಲಿ ಉತ್ತಮವಾದ ಸ್ಥಾನಕ್ಕೆ ಹೋಗಿದ್ರೆ ಚೆನ್ನಾಗಿರ್ತಾಯಿತ್ತು. ಈ ರಾಜಕೀಯನ ಕೆಸರಾಟ ಅವ್ರಿಗೆ ಬೇಕಿರಲಿಲ್ಲ. ಇವತ್ತು ಅಷ್ಟೇ, ಅವ್ರ ಮನಸ್ಸು ಮಾಡಿದ್ರೆ ಆ ಕ್ಷೇತ್ರ ಬಿಟ್ಟು ಆ ಕ್ಷೇತ್ರಕ್ಕೆ ಹೋಗ್ಬೋದು. ಅದೇನು ಅವ್ರ ಮನಸ್ಸಲ್ಲಿ ಏನಿದೆ ಅದು ಗೊತ್ತಿಲ್ಲ ನಮಗೆ. ಈಗ ಹೋಗಿದ್ದಾರೆ, ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ಅದು ಭಗವಂತನ ಇಚ್ಛೆ. ಮತ್ತು ಮತ ಬಾಂಧವರು ಯಾವ ರೀತಿಯಾಗಿ ಇದು ಮಾಡ್ತಾರೋ ಅವ್ರು ಇದು ಮಾಡ್ತಾರೆ. ಇವತ್ತು ಮತ ಬಾಂಧವರು ಅಷ್ಟೇ, ಪ್ರತಿಯೊಬ್ಬ ಮತ ಬಾಂಧವರು ನೋಡ್ತಾರೆ ಯಾರು ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ, ಯಾರಿಲ್ಲ ಅಂಥವ್ರು ನೋಡಿನೇ ಅವರು ಆ ಕ್ಷೇತ್ರದಲ್ಲೇ ಆರಿಸಿ ಅವ್ರನ್ನ ಅವ್ರ ಕೈಲಿಂದ ಕೆಲಸ ಮಾಡ್ತಕ್ಕಂಥ ಮಾಡ್ಕೊತಾರೆ. ಬಟ್ ನಮ್ಮ ಕ್ಷೇತ್ರದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಅವ್ರು ಮಾಡ್ತಕ್ಕಂಥ ಹಿಂದೆ ಮಾಡಿರ್ತಕ್ಕಂಥ ಕೆಲಸಗಳು, ಕಾರ್ಯಗಳು ಜನಗಳಿಗೆ ಗೊತ್ತಿದೆ. ಇವತ್ತು ಅವ್ರು ಕೇಳ್ತಾ ಇರೋದೇನು, ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೆ ನನಗೊಂದು ಕೂಲಿ ಕೊಡಿ, ಇಲ್ಲಾಂದ್ರೆ ಮುಂದೆ ನಾವು ನಿಮ್ಮ ಸೇವೆ ಮಾಡೋದಕ್ಕೆ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಆ ಅವಕಾಶ ಕೊಡೋಣ ನಾವು ಇವರಿಗೆ. ಅವರು ಈಗ ಏನು ಹೇಳಿದ್ರು, ಮಂಜುನಾಥ್ ಅವರು ಬಂದಿದ್ದಾರೆ ಹೊಸದಾಗಿ, ಅವರು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಆರೋಗ್ಯ ತಜ್ಞರಾಗಿ ಏನು ಮಾಡಬೇಕೋ ಅದನ್ನು ಅವ್ರು ಮಾಡ್ತಾಯಿದ್ದಾರೆ. ಬಟ್ ಅವರು ನಮ್ಮ ರಾಜಕೀಯಕ್ಕೆ ಅಲ್ಲ. ಒಂದೇ ಪಕ್ಷದಲ್ಲಿ ಹೇಳಬೇಕು ಅಂದರೆ ಏನೋ ಒಂದು ವಂಶಾತೀತವಾಗಿ ಒಬ್ಬರ ಹಿಂದೆ ಇದು ಮಾಡ್ಕೊಂಡು ಏನೋ ಬಂದವ್ರೆ, ಅವ್ರ ಮನೆಯವ್ರಿಗೂ ಅದು ಇಷ್ಟ ಇದೆಯಲ್ವೋ ಅದು ಗೊತ್ತಿಲ್ಲ ನಮಗೆ. ಅವ್ರು ಪರ್ಸ್ನಲಾಗಿ ಹೇಳಬೇಕು ಅಂದರೆ ಅವ್ರ ರಾಜಕೀಯಕ್ಕೆ ಬರೋದು ಅವ್ರ ಮನೆ ನೆಂಟರಿಷ್ಟಿಗೆ ಆಗಲಿ ಅವ್ರ ಮನೆ ಇದಕ್ಕೆ ಆಗಲಿ ಅವ್ರಿಗೆ ಇಷ್ಟ ಇದೆಯೋ ಗೊತ್ತಿಲ್ಲ, ಆದರೂ ಬಂದ್ಬಿಟ್ಟಿದ್ದಾರೆ. ಈ ಒಂದು ಮನಸ್ಸಲ್ಲಿ ಇಟ್ಕೊಂಡ್ರೆ, ಲೆಕ್ಕ ಹಾಕೊಂಡ್ರೆ ಇಷ್ಟು ಕೆಲಸನ ಅವ್ರು ಮಾಡ್ತಾರೆ ಮುಂದೆ ಅನ್ನೋದು ನಮಗಂತೂ ನಂಬಿಕೆ ಇಲ್ಲ. ಡಿ.ಕೆ. ಶಿವಕುಮಾರ್ ಅವರು ಲೆಕ್ಕ ಹಾಕೊಂಡ್ರೆ ಇವರು ಪ್ರತಿಯೊಂದು ಗಲ್ಲಿ ಮನೆ ಏನಿದೆ ಅದೆಲ್ಲನೂ ಬಲ್ಲರು ಇವರು. ಆ ಒಂದು ವಿಚಾರ ಇವ್ರು ತಿಳ್ಕೊಳ್ಳೋಕ್ಕೆ ಸುಮಾರು ವರ್ಷಗಳು ಬೇಕಾಗ್ತದೆ. ಯಾವ ಊರಲ್ಲಿ ಎಷ್ಟು ಮನೆ ಅವೆ, ಯಾವ ಊರಲ್ಲಿ ಒಂದು ಹೋಬಳಿಲಿ ಎಷ್ಟು ಊರುಗಳವೆ ಇವರು ತಿಳ್ಕೊಬೋದು. ತಿಳ್ಕೊಳ್ಳೋ ಅಷ್ಟೊತ್ತಿನ ವರ್ಷಗಟ್ಟಲೆ ಆಗುತ್ತದಲ್ಲ ಸ್ವಾಮಿ. ಅವ್ರು ಇನ್ನೆಲ್ಲ ನಮ್ಮ ಸೇವೆ ಮಾಡ್ತೀವಿ ಇನ್ನೊಂದು ಇಷ್ಟು ವರ್ಷ, ತಿರ್ಗಿ ಅವ್ರು ಮಾಡ್ಬೇಕಾದ್ರೆ ಇನ್ನೊಂದ್ಸಲಿ ಬರ್ಬೇಕು, ಇನ್ನೊಂದ್ಸಲಿ ಅಷ್ಟೊತ್ತಿಗೆ ಆಗಲ್ಲ ಅದೆಲ್ಲ ಕೆಲಸ. ಅವ್ರು ಏನು ಇದರಲ್ಲಿದ್ದಾರೆ ಅವ್ರು ಅದರಲ್ಲಿದ್ದು ಇದರಲ್ಲಿ ಇವ್ರು ಏನು ಮಾಡಬೇಕು, ಸುರೇಶ್ ಅವರು ಅವ್ರು ಮಾಡಿದ್ರೆ ಅದೇ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಮತ್ತು ಜನಗಳು 100ಕ್ಕೆ 100 ಭಾಗ ಅಭಿಪ್ರಾಯನೂ ಅದೇ ಥರನೇ ಇದೆ.
ಅದೇ ಥರ ನಡ್ಕೊಂಡ್ರೆ ಭಾಳ ಚೆಂದ ಅಂತ ನಮ್ಮ ಒಂದು ಅಭಿಪ್ರಾಯ. ಮತ್ತು ನಮ್ಮ ಕಡೆ ಇರ್ತಕ್ಕಂಥ ನಾವು ಹತ್ತಾರು ಜನಗಳನ್ನ ಇದು ಮಾಡಿ ವಿಚಾರ ಮಾಡಿ ಅವ್ರ ಹತ್ರ ಒಂದು ವಿಚಾರ ಮಾಡಿದಾಗ ಅವ್ರ ಕಡೆಯಿಂದ ಬಂದಂಥ ಉತ್ತರನೂ ಇದೇ ಬಂದಿದೆ. ಈಗ ವ್ಯಕ್ತಿ ಲೆಕ್ಕ ಹಾಕೊಂಡಾಗ ಡಿ.ಕೆ. ಶಿವ ಈಗ 24 ಜನ ಆರಿಸಿ ಹೋದ್ರಲ್ಲಪ್ಪ ಇಲ್ಲಿಂದ, 28 ಜನದಲ್ಲಿ ಏನು ಅರೆ ಕಡ್ದವರಪ್ಪ ನಮ್ಮ BJPಯವರು, ಏನು ಕೆಲಸ ಮಾಡೋರೆ? ಅಷ್ಟು ಜನ ಹೊಡೆದಾಡಿರೋದು ಒಂದೇ ಈ ಅಪ್ಪ ಒಂದೇ ಹೋಗಿ ಒಂದೇ ಒಂದು ಸೀಟ್ ಅವರು ಏನೇನು ತರಬೇಕು ನಮ್ಮ ಕ್ಷೇತ್ರಕ್ಕೆ ಅದನ್ನೆಲ್ಲ ಅವರು ಟೇಬಲ್ ಕುಟ್ಟಿ ಆ ಒಂದು ಕ್ಷೇತ್ರದಿಂದ ಸೆಂಟ್ರಲಿಂದ ತಂದಿದ್ದಾರೆ. ಯಾಕೆ ಇವ್ರ ಕೈಲಿ ಆಗ್ತಾ ಇರಲಿಲ್ವಾ? ಮಾಡ್ಬೋದಾಗಿತ್ತಲ್ಲ ಇವರು, ಯಾಕೆ ಮಾಡಲಿಲ್ಲ? ಇಲ್ಲಿ ಇವರೇ ರಬ್ಬರ್ ಸ್ಟಾಂಪ ಯಾಕೆ ಮಾಡಲಿಲ್ಲ? ಈ ಒಂದು ಕುಮ್ಮಕ್ಕು ಅವರಲ್ಲೂ ಇದ್ದಿದ್ರೆ ಬರೋರು, ಅವರು ಬರೋ ಇದಿಲ್ಲ ಅವ್ರಿಗೆ. ಇನ್ನು 20 ವರ್ಷ ಅವರು ಬರೋಲ್ಲ ಅವರಿಗೆ. ನಮ್ಮ ಹೇಳೋ ಪ್ರಕಾರ ಏನಂದರೆ, ಕೆಲಸ ಮಾಡುವಂಥವ್ರಿಗೆ ಓಟ್ ಹಾಕಿ ಡಿ.ಕೆ. ಶಿವಕುಮಾರ್ನ ಗೆಲ್ಲಿಸ್ಕೊಡಿ. ಈ ಕ್ಷೇತ್ರಕ್ಕೆ ಇನ್ನೂ ಮುಂದಕ್ಕೆ ಹೆಚ್ಚಿನ ಕಾರ್ಯ ಕೆಲಸಗಳು ಏನೇನಾಗಬೇಕೋ ಅದನ್ನು ಅವ್ರು ಮಾಡಿಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ ಇದೆ. ಮತ್ತು ಈ ಒಂದು ಕ್ಷೇತ್ರಕ್ಕೆ ಇನ್ನೂ ಮುಂದೆ ನಿರುದ್ಯೋಗಿಗಳು, ಇಂಥವು ಕೈಗಾರಿಕೆಗಳು ಇವೆಲ್ಲ ಬರಬೇಕು ಅಂದರೆ ಈ ಅಪ್ಪ ಕೆಲಸ ಮಾಡ್ತಾರೆ. ಈ ಅಪ್ಪಂಗೊಂದು ಓಟು ಪ್ರತಿಯೊಬ್ಬರು ಮನೆಯವರು ತಮ್ಮ ಮನೆಯ ಒಬ್ಬ ವ್ಯಕ್ತಿ ಅಂತ ತಿಳ್ಕೊಂಡು ಇವನ್ನ ಗೆಲ್ಲಿಸಿ ಆರಿಸಿ ಒಂದು ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತ ಹೇಳ್ತಾ ನನ್ನ ಮಾತು.